ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ನೈಜೀರಿಯಾದ ರಣಭೀಕರ ಪ್ರವಾಹಕ್ಕೆ ನೂರ ಐವತ್ತಕ್ಕೂ ಹೆಚ್ಚು ಬಲಿ. ಕುಸಿದು ಬಿತ್ತು ನೈಜರ್ ಡ್ಯಾಮ್, ಲಕ್ಷಾಂತರ ಜನ ನೀರು ಪಾಲು. ಈಶಾನ್ಯ ಭಾರತದಲ್ಲೂ ಭಾರೀ ಮಳೆ, ಕುಸಿಯುತ್ತಿವೆ ಗುಡ್ಡಗಳು, ಮುಳುಗಿದ ಗುವಾಹತಿ, ರಸ್ತೆ ರೈಲು ಸಂಪರ್ಕವೂ ಬಂದ್. ಇದೇ ಈ ಹೊತ್ತಿನ ವಿಶೇಷ ಮರಣ ಮುಂಗಾರು. ಭಾರತದಲ್ಲಿ ಮುಂಗಾರು ಅಬ್ಬರಿಸುತ್ತಿದೆ. ಇದೇ ರೀತಿ ಆಫ್ರಿಕಾ ಖಂಡದ ನೈಜೀರಿಯಾದಲ್ಲೂ ವರುಣ ಅಬ್ಬರ ಜೋರಾಗಿದೆ. ನೈಜೀರಿಯಾದ ಮೋಕ್ವಾ ನಗರದಲ್ಲಿ ವರುಣ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ಮಳೆಯ ಅಬ್ಬರ ಹೇಗಿದೆ ಅಂದ್ರೆ ಒಂದು ಇಡೀ ನಗರವೇ ನೀರಲ್ಲಿ ಮುಳುಗಿ ಹೋಗಿದೆ. ನೂರಕ್ಕೂ ಅಧಿಕ ಜನ ಇದುವರೆಗೆ ಪ್ರಾಣ ಬಿಟ್ಟಿದ್ದು, ವಾಣಿಜ್ಯ ನಗರಿ ಮೋಕ್ವಾದಲ್ಲಿ ಲಕ್ಷಾಂತರ ಜನ ಮಳೆ ನೀರಲ್ಲಿ ಕಾಲ ಕಳಿಬೇಕಾಗಿದೆ. ಅದರ ಡೀಟೇಲ್ಸ್ ಇಲ್ಲಿದೆ. ಎಲ್ಲಿ ನೋಡಿದ್ರೂ ನೀರು, ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ಬರೀ ಜಲಸಾಗರ. ಕಣ್ಣ ಮುಂದೆಯೇ ನೀರಲ್ಲಿ ಕೊಚ್ಚಿ ಹೋಗ್ತಿರೋ ವಾಹನಗಳು, ನೋಡ ನೋಡುತ್ತಿದ್ದಂತೆ ಕುಸಿದು ಬೀಳ್ತಿರೋ ಭೂಮಿ, ನೀರಲ್ಲಿ ಕೊಚ್ಚಿ ಹೋಗಿರೋರಿಗಾಗಿ ಹುಡುಕಾಟ ನಡೆಸ್ತಿರೋ ರಕ್ಷಣಾ ತಂಡಗಳು. ಈ ಎಲ್ಲಾ ದೃಶ್ಯಗಳು ಕಂಡು ಬರ್ತಿರೋದು ನೈಜೀರಿಯಾದ ಪ್ರಮುಖ ವಾಣಿಜ್ಯ ನಗರಗಳಲ್ಲಿ ಒಂದಾದ ಮೋಕ್ವಾದಲ್ಲಿ. ರಣಭೀಕರ ಮಳೆಯಿಂದ ಕಂಗಾಲಾದ ಮೋಕ್ವಾದ ಜನ. ನೈಜರ್ ಡ್ಯಾಂ ಕುಸಿತದಿಂದ ನೂರ ಐವತ್ತಕ್ಕೂ ಹೆಚ್ಚು ಜನರ ಬಲಿ. ಮೋಕ್ವಾ nigeria ದೇಶದ ನೈಜರ್ ರಾಜ್ಯದ ಪ್ರಮುಖ ನಗರ. ವ್ಯಾಪಾರಕ್ಕೆ ಪ್ರಸಿದ್ಧಿಯಾಗಿರೋ ನಗರ ಮೋಕ್ವಾ. ದಕ್ಷಿಣ ನೈಜೀರಿಯಾದ ಜನ ಮೋಕ್ವಾ ನಗರಕ್ಕೆ ಬಂದು ಉತ್ತರ ನೈಜೀರಿಯಾದಲ್ಲಿ ಬೆಳೆದ ಆಹಾರ ಧಾನ್ಯಗಳು, ಹಣ್ಣು, ತರಕಾರಿಗಳನ್ನ ಖರೀದಿ ಮಾಡ್ತಾರೆ. ನೈಜರ್, ಕ್ವಾರಾ, ಕೋಗಿ ರಾಜ್ಯಗಳ ಗಡಿಯಲ್ಲಿರೋ ಈ ನಗರದಲ್ಲಿ ಸದಾ ಜನದಟ್ಟಣೆ ಸರ್ವೇ ಸಾಮಾನ್ಯವಾಗಿರುತ್ತೆ. ಇಂಥ ನಗರದ ಬಳಿ ಜಬ್ಬಿ ಜಲವಿದ್ಯುತ್ ಉತ್ಪಾದಿಸೋ ಜಲಾಶಯ ಇದೆ. ಈ ಡ್ಯಾಂ ನಿರ್ವಹಣೆ ಹೊಣೆ ಹೊತ್ತಿರೋರ ಬೇಜವಾಬ್ದಾರಿಯಿಂದ ಮೋಕ್ವಾದಲ್ಲಿ ಆಗಾಗ ಪ್ರವಾಹ ಸಂಭವಿಸುತ್ತೆ. ಇಡೀ ನಗರ ನೀರಿನಿಂದ ಆವೃತವಾಗುತ್ತೆ. ಸಹ ಮೋಕ್ವಾ ನಗರದಲ್ಲಿ ಪ್ರವಾಹ ಪರಿಸ್ಥಿತಿ ಏರ್ಪಟ್ಟಿತ್ತು. ಇದಕ್ಕೆ ಕಾರಣ ಡ್ಯಾಮ್ ಮ್ಯಾನೇಜ್ಮೆಂಟ್. ಮೋಕ್ವಾ ನಗರದ ಜನರಿಗೆ ಸಣ್ಣ ಸೂಚನೆಯನ್ನು ನೀಡದೆ ಭಾರೀ ಪ್ರಮಾಣದ ನೀರನ್ನ ಜಲಾಶಯದಿಂದ ಹೊರಬಿಟ್ಟಿತ್ತು. ನೈಜರ್ ನದಿಯಲ್ಲಿ ನೀರಿನ ಹರಿವಿನ ಪ್ರಮಾಣ ಹೆಚ್ಚಾದ ಕಾರಣಕ್ಕೆ ಮೋಕ್ವಾ ನಗರದಲ್ಲಿ ಪ್ರವಾಹ ಪರಿಸ್ಥಿತಿ ಏರ್ಪಟ್ಟಿತ್ತು.
ಈ ಬಾರಿ ಡ್ಯಾಮ್ ಮ್ಯಾನೇಜ್ಮೆಂಟ್ ಜೊತೆ ಮಳೆ ಕೂಡ ಮೋಕ್ವಾದಲ್ಲಿ ಪ್ರವಾಹ ಏರ್ಪಡಲು ಕಾರಣ ಆಗಿದೆ. ಮೇ ಇಪ್ಪತ್ತೆಂಟರಂದು ಮೋಕ್ವಾದಲ್ಲಿ ಹಲವಾರು ಗಂಟೆ ಎಡೆಬಿಡದೆ ಮಳೆ ಸುರಿದಿದೆ. nigeria ಹೇಳಿ ಕೇಳಿ ನಿತ್ಯ ಹರಿದ್ವರ್ಣದ ಕಾಡುಗಳನ್ನು ಹೊಂದಿರೋ ಪ್ರದೇಶ. ಇಲ್ಲಿ ಸಣ್ಣ ಮಳೆ ಸುರಿದರೂ ಪ್ರವಾಹ ಸೃಷ್ಟಿಯಾಗುತ್ತೆ. ಮೋಕ್ವಾ ನಗರದ ಸುತ್ತಮುತ್ತ ಭಾರೀ ಮಳೆ ಸುರಿದ ಪರಿಣಾಮ ನೈಜರ್ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದ್ದ ಡ್ಯಾಂನಲ್ಲಿ ಹೆಚ್ಚಿನ ಪ್ರಮಾಣದ ನೀರು ಸಂಗ್ರಹ ಆಯಿತು. ಡ್ಯಾಮ್ ಮ್ಯಾನೇಜ್ಮೆಂಟ್ ಮಾಡೋರು ಮಳೆ ಶುರುವಾದ ತಕ್ಷಣ ಜಲಾಶಯದ ಗೇಟ್ಗಳನ್ನು ಓಪನ್ ಮಾಡಬೇಕಿತ್ತು. ಆದರೆ ಭಾರೀ ಮಳೆ ಸುರಿತಾ ಇದ್ದ ಕಾರಣ ಮೋಕ್ವಾ ನಗರ ಜಲಾವೃತವಾಗುತ್ತೆ ಅನ್ನೋ ಭಯದಿಂದ ಜಲಾಶಯದ ಗೇಟ್ಗಳನ್ನು ತೆರೆದಿರಲಿಲ್ಲ. ಇದರಿಂದಾಗಿ ಜಲಾಶಯದ ಸಾಮರ್ಥ್ಯ ಮೀರಿ ನೀರು ಸಂಗ್ರಹವಾಯಿತು. ಇಷ್ಟಾಗಿದ್ದೇ ತಡ ಡ್ಯಾಮ್ ಕುಸಿದು ಬಿದ್ದಿದೆ. ಇದರಿಂದ ಇಡೀ ಮೋಕ್ವಾ ನಗರ ಜಲಾವೃತ ಆಗಿದೆ. ನೈಜರ್ ನದಿಯಲ್ಲಿ ನೀರಿನ ಹರಿವಿನ ವೇಗ ಹೆಚ್ಚುತ್ತಿದ್ದ ನದಿ ತಟದಲ್ಲಿದ್ದ ಮನೆಗಳು ನೀರಲ್ಲಿ ಕೊಚ್ಚಿ ಹೋಗಿವೆ. ನೂರ ಐವತ್ತಕ್ಕೂ ಹೆಚ್ಚು ಜನ ಪ್ರವಾಹಕ್ಕೆ ಬಲಿಯಾಗಿದ್ದಾರೆ. ಮೋಕ್ವಾ ನಗರದಲ್ಲಿ ಸುಮಾರು ಮೂರು ಲಕ್ಷಕ್ಕೂ ಅಧಿಕ ಜನ ವಾಸವಿದ್ದಾರೆ. ಇವರೆಲ್ಲರಿಗೂ ಪ್ರವಾಹದ ಎಫೆಕ್ಟ್ ತಟ್ಟಿದೆ. ಮೋಕ್ವಾ ನಗರವನ್ನ ಸಂಪರ್ಕಿಸುವ ಎರಡು ಸೇತುವೆಗಳು ಕುಸಿದು ಬಿದ್ದಿರೋದ್ರಿಂದ ಮೋಕ್ವಾ ನಗರದ ಸಂಪರ್ಕ ಸಂಪೂರ್ಣ ಬಂದಾಗಿದೆ. ಭಾರೀ ಮಳೆಯಿಂದ ಕುಸಿದು ಬಿದ್ದಿವೆ ಸಾವಿರಾರು ಮನೆಗಳು. ಅವಶೇಷಗಳ ಅಡಿ ಸಿಲುಕಿರೋರ ಬದುಕಿಸಲು ರಕ್ಷಣಾ ಕಾರ್ಯ. ಮೋಕ್ವಾ ನಗರ ವಾಣಿಜ್ಯ ನಗರಿಯಾದರೂ ಇಲ್ಲಿ ಜನ ಶ್ರೀಮಂತರೇನೂ ಅಲ್ಲ. ಬಹುತೇಕರು ಇಂದಿಗೂ ಕಾಲೇ ಕಾರು ಅಂತ ನಂಬಿ ಬದುಕ್ತಿದ್ದಾರೆ. ಊರಲ್ಲಿ ಕೆಲವರು ಮಾತ್ರ ಕಾರು ಕೊಳ್ಳೋ ಸಾಮರ್ಥ್ಯ ಹೊಂದಿದ್ದಾರೆ. ಇಂಥ ನಗರದಲ್ಲಿ ಹೆಚ್ಚಿನ ಮನೆಗಳನ್ನ ಹೆಂಚುಗಳನ್ನ ಬಳಸಿ ಕಟ್ಟಲಾಗಿದೆ. ಇವು ಭಾರಿ ಮಳೆಯನ್ನ ತಡೆಯೋ ಸಾಮರ್ಥ್ಯ ಹೊಂದಿಲ್ಲ. ಹೀಗಾಗಿ ಗಂಟೆಗಟ್ಟಲೆ ಎಡೆಬಿಡದೆ ಸುರಿದ ಮಳೆಯಿಂದ ಸಾವಿರಾರು ಮನೆಗಳು ಕುಸಿದು ಬಿದ್ದಿವೆ. ಅನೇಕ ಮನೆಗಳ ಅವಶೇಷಗಳು ನೈಜರ್ ನದಿಯಲ್ಲಿ ಕೊಚ್ಚಿ ಹೋಗಿವೆ. ಜೊತೆಗೆ ಮನೆಯಲ್ಲಿದ್ದ ಜನರು ಸಹ ನದಿ ನೀರಲ್ಲಿ ಕೊಚ್ಚಿ ಹೋಗಿದ್ದಾರೆ. ಮೋಕ್ವಾ ನಗರ ಪಾಲಿಕೆ ಪ್ರಕಾರ ಇದುವರೆಗೆ ಸುಮಾರು ನೂರ ಐವತ್ತು ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಮಳೆಯಿಂದ ಮನೆಗಳು ಕುಸಿದು ಬಿದ್ದಿದ್ದು ರಕ್ಷಣಾ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ರಕ್ಷಣಾ ಕಾರ್ಯಾಚರಣೆಗೆ ಬುಲ್ಡೋಜರ್ಗಳನ್ನ ಬಳಸಲು ಮಾಡಲಾಗದ ರೀತಿ ಮಳೆರಾಯ ಅಬ್ಬರಿಸಿದ್ದಾನೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಮುಂಗಾರು ಅಬ್ಬರ ಇನ್ನೂ ಹೆಚ್ಚಳವಾಗುವ ಸಾಧ್ಯತೆ ಇದೆ ಅಂತ ಅಲ್ಲಿನ ಹವಾಮಾನ ಇಲಾಖೆ ಹೇಳಿದೆ. ಅವಶೇಷಗಳ ಅಡಿ ಸಿಲುಕಿರೋರಿಗಾಗಿ ರಕ್ಷಣಾ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಹೀಗಾಗಿ ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಳವಾಗುವ ಸಾಧ್ಯತೆ ಇದೆ ಅಂತ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿರೋ ಸಿಬ್ಬಂದಿ ಮಾಹಿತಿ ನೀಡಿದ್ದಾರೆ. ಆಫ್ರಿಕಾ ಖಂಡದ ಬಹುತೇಕ ದೇಶಗಳಂತೆ ನೈಜೀರಿಯಾದಲ್ಲೂ ಸಹ ಕಿತ್ತು ತಿನ್ನೋ ಬಡತನ ಇದೆ. ಜೊತೆಗೆ ಬೋಕೋ ಹರಾಮ್ ಉಗ್ರರಿಂದ nigeria ಹಿಂದುಳಿದ ದೇಶವಾಗಿಯೇ ಉಳಿದಿದೆ. ಸದ್ಯಕ್ಕೆ ಬೋಕೋ ಹರಾಮ್ ಉಗ್ರರನ್ನ ನಿರ್ಮೂಲನೆ ಮಾಡಲಾಗಿದೆ. ಆದ್ರೂ ಕಿತ್ತು ತಿನ್ನೋ ಬಡತನವನ್ನ ಮಾತ್ರ ಹಾಗೇ ಉಳಿದಿದೆ. ಹೀಗಾಗಿ ಅಂತಾರಾಷ್ಟ್ರೀಯ ಆಹಾರ ಸಂಸ್ಥೆ, ವಿಶ್ವಸಂಸ್ಥೆ ಸೇರಿ ಎಲ್ಲಾ ದೇಶಗಳು ನೈಜೀರಿಯಾಗೆ ನೆರವು ನೀಡ್ತಿವೆ. ಪ್ರವಾಹದಿಂದಾಗಿ ಸಾವಿರಾರು ಜನ ಮನೆಗಳನ್ನ ಕಳೆದುಕೊಂಡಿದ್ದಾರೆ. ಇವರಿಗೆ ನಿರಾಶ್ರಿತರ ಕೇಂದ್ರಗಳನ್ನ ಆರಂಭ ಮಾಡಲಾಗಿದೆ. ನಿರಾಶ್ರಿತ ಕೇಂದ್ರಗಳಲ್ಲಿರೋ ಜನರಿಗೆ ಬೇಕಾದ ಆಹಾರ, ಬೆಡ್ಗಳ ವ್ಯವಸ್ಥೆ ಮಾಡಲಾಗಿದೆ. ನಿರಾಶ್ರಿತರಿಗೆ ಅಕ್ಕಿ, ಸಿರಿಧಾನ್ಯಗಳು, ಜೋಳದಂತ ಆಹಾರ ಧಾನ್ಯಗಳ ಪೂರೈಕೆಗೆ nigeria ಸರ್ಕಾರ ಕ್ರಮ ಕೈಗೊಂಡಿದೆ. ನೈಜೀರಿಯಾದಲ್ಲಿ ಎಡೆಬಿಡದೆ ಸುರಿದಿರೋ ಮಳೆಯಿಂದ ಸುಮಾರು ಇಪ್ಪತ್ತೈದು ಸಾವಿರ ಎಕರೆ ಪ್ರದೇಶದಲ್ಲಿ ಬೆಳೆದು ನಿಂತಿದ್ದ ಭತ್ತ ಸಂಪೂರ್ಣ ನಾಶವಾಗಿ ಹೋಗಿದೆ. ಇದರಿಂದಾಗಿ ಕೋಟ್ಯಾಂತರ ರೂಪಾಯಿ ನಷ್ಟವಾಗಿದೆ. ಅಲ್ಲದೆ ಮೊಕ್ವಾ ನಗರದಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಭಾರಿ ಹಾನಿಯಾಗಿದ್ದು, ಪ್ರವಾಹದ ಹೊಡೆತದಿಂದ ಸುಧಾರಿಸಿಕೊಳ್ಳೋಕೆ ಹಲವಾರು ವರ್ಷಗಳು ಬೇಕಾಗಬಹುದು ಅಂತ ತಜ್ಞರು ಹೇಳ್ತಿದ್ದಾರೆ. ಅಂತೆಯೇ ಭಾರತದ ಈಶಾನ್ಯ ರಾಜ್ಯಗಳಲ್ಲಿಯೂ ಭಾರೀ ಮಳೆ ಸುರಿತಾ ಇದೆ. ಉತ್ತರ ಬಾಂಗ್ಲಾದೇಶದಲ್ಲಿ ವಾಯುಭಾರ ಕುಸಿತದಿಂದಾಗಿ ಅವಧಿಗೂ ಮುನ್ನವೇ ಈಶಾನ್ಯ ಭಾರತದಲ್ಲಿ ಮುಂಗಾರು ಮಳೆ ಪ್ರವೇಶ ಮಾಡಿದೆ. ಈಶಾನ್ಯ ಭಾರತದ ಐದು ರಾಜ್ಯಗಳಲ್ಲಿ ವರುಣಾರ್ಭಟ ಜೋರಾಗಿದ್ದು, ಹಲವೆಡೆ ಭೂಕುಸಿತ, ಗುಡ್ಡ ಕುಸಿತಗಳು ಸಂಭವಿಸಿವೆ. ಈಶಾನ್ಯ ಭಾರತದಲ್ಲಿ ಈವರೆಗೆ ಸುಮಾರು ಮೂವತ್ತಕ್ಕೂ ಹೆಚ್ಚು ಜನ ಮಳೆಗೆ ಬಲಿಯಾಗಿದ್ದಾರೆ. ಸತತ ಭೂಕುಸಿತಗಳಿಂದ ತತ್ತರಿಸಿ ಹೋದ ಅಸ್ಸಾಂ. ಅಸ್ಸಾಂನಲ್ಲೇ ಒಂಬತ್ತು ಜನರನ್ನ ಬಲಿ ಪಡೆದ ಮಳೆರಾಯ. ಉತ್ತರ ಬಾಂಗ್ಲಾದೇಶದಲ್ಲಿ ವಾಯುಭಾರ ಕುಸಿತ ಉಂಟಾಗಿದೆ. ಇದರ ಪರಿಣಾಮ ಈಶಾನ್ಯ ರಾಜ್ಯಗಳಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ಧಾರಾಕಾರ ಮಳೆಯಿಂದ ಅಸ್ಸಾಂನ ಹಲವೆಡೆ ಭೂಕುಸಿತಗಳು ಸಂಭವಿಸುತ್ತಿವೆ. ಅಸ್ಸಾಂನ ದೊಡ್ಡ ನಗರ ಗುವಾಹತಿಯಲ್ಲಿ ಭೂಕುಸಿತಗಳು ಸಂಭವಿಸಿವೆ. ಅಸ್ಸಾಂನಲ್ಲೇ ಇದುವರೆಗೆ ಒಂಬತ್ತು ಜನ ಮಳೆಗೆ ಬಲಿಯಾಗಿದ್ದಾರೆ. ಅಸ್ಸಾಂನ ಲಖಿಂಪುರ್ ಜಿಲ್ಲೆಯಲ್ಲಿನ ರಂಗನದಿ ಜಲಾಶಯದಿಂದ ಹೆಚ್ಚುವರಿ ನೀರು ಹೊರಬಿಟ್ಟಿದ್ದರಿಂದ ಹಲವು ಗ್ರಾಮಗಳು ಜಲಾವೃತವಾಗಿವೆ. ಅರುಣಾಚಲ ಪ್ರದೇಶದ ಗಡಿಯಲ್ಲಿರೋ ಗ್ರಾಮಗಳು ಜಲಾವೃತ ಆಗಿದ್ರಿಂದ ಇಬ್ಬರು ಜೀವ ಕಳೆದುಕೊಂಡಿದ್ದಾರೆ. ಗುವಾಹತಿಯ ಬೋಂಡಾ ಎಂಬಲ್ಲಿ ಭೂಕುಸಿತ ಉಂಟಾಗಿದ್ರಿಂದ ಐವರು ಮೃತಪಟ್ಟಿದ್ದಾರೆ. ಇದ್ದ ದೇಶದಲ್ಲಿ ರಸ್ತೆಯ ಮೇಲೆ ಕುಸಿದು ಬಿತ್ತು ಗುಡ್ಡ.
ಇದ್ದಕ್ಕಿದ್ದಂತೆ ಸಂಭವಿಸಿದ ಭೂಕುಸಿತಕ್ಕೆ ಒಂಬತ್ತು ಜನರ ಬಲಿ. ಅರುಣಾಚಲ ಪ್ರದೇಶದಲ್ಲಿಯೂ ಮಳೆರಾಯ ಅಬ್ಬರಿಸುತ್ತಿದ್ದಾನೆ. ಹೀಗೆ ಸುರಿಯುತ್ತಿರೋ ಮಳೆಯಿಂದ ಅಲ್ಲಲ್ಲಿ ರಸ್ತೆಗಳ ಮೇಲೆ ಗುಡ್ಡ ಕುಸಿಯೋದು, ಇದರ ಜೊತೆಗೆ ಭೂಕುಸಿತ ಸಂಭವಿಸೋದು ಸರ್ವೇ ಸಾಮಾನ್ಯವಾಗಿದೆ. ಇದೇ ರೀತಿ ಕಾರಿನಲ್ಲಿ ತೆರಳುತ್ತಿದ್ದ ಎರಡು ಕುಟುಂಬದ ಏಳು ಜನ ಇದ್ದಕ್ಕಿದ್ದಂತೆ ಸಂಭವಿಸಿದ ಭೂಕುಸಿತಕ್ಕೆ ಬಲಿಯಾಗಿದ್ದಾರೆ. ಶುಕ್ರವಾರ ರಾತ್ರಿ ಉತ್ತರ ಕಾಮೆಂಗ್ ಜಿಲ್ಲೆಯ ಬನಾ ಸೆಪ್ಪಾ ಹೆದ್ದಾರಿಯಲ್ಲಿ ಏಳು ಜನರ ಹೊತ್ತು ಕಾರು ಪ್ರಯಾಣಿಸುತ್ತಿತ್ತು. ಬನಾದಿಂದ ಸೆಪ್ಪಾಗೆ ಪ್ರಯಾಣಿಸುತ್ತಿದ್ದ ವೇಳೆ ಸಡನ್ ಆಗಿ ಸಂಭವಿಸಿದ ಭೂಕುಸಿತದಿಂದ ಅವರ ಕಾರು ಪ್ರಪಾತಕ್ಕೆ ಉರುಳಿ ಬಿದ್ದಿದೆ. ಇದೇ ಅರುಣಾಚಲ ಪ್ರದೇಶದ ಸುಬನ್ಸಿರಿ ಜಿಲ್ಲೆಯಲ್ಲಿ ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಭೂಕುಸಿತ ಉಂಟಾಗಿ ಇಬ್ಬರು ಕಾರ್ಮಿಕರು ಪ್ರಾಣ ಕಳೆದುಕೊಂಡಿದ್ದಾರೆ. ಒಟ್ಟಾರೆಯಾಗಿ ಅರುಣಾಚಲ ಪ್ರದೇಶದಲ್ಲಿ ಒಟ್ಟು ಒಂಬತ್ತು ಜನ ಭೂಕುಸಿತಕ್ಕೆ ಬಲಿಯಾಗಿದ್ದಾರೆ. ಭೂಕುಸಿತ, ಪ್ರವಾಹ, ಸಿಡಿಲಿಗೆ ಮೇಘಾಲಯದಲ್ಲಿ ಏಳು ಬಲಿ. ಒಂದೇ ದಿನ ಚಿರಾಪುಂಜಿ, ಮಾಸಿನ್ರಮ್ನಲ್ಲಿ ನಲವತ್ತೇಳು ಸೆಂಟಿಮೀಟರ್ ಮಳೆ. ಅಸ್ಸಾಂ, ಅರುಣಾಚಲ ಪ್ರದೇಶದಲ್ಲಿ ಭೂಕುಸಿತಗಳು ಸಂಭವಿಸಿದ್ರೆ ಮೇಘಾಲಯದಲ್ಲಿ ಭೂಕುಸಿತ, ಪ್ರವಾಹ, ಸಿಡಿಲಿಗೆ ಒಟ್ಟಾರೆ ಏಳು ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಮೇಘಾಲಯದಲ್ಲಿ ವರುಣದೇವ ಅಕ್ಷರಶಃ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲಿ ಒಂದಾಗಿರೋ ಚಿರಾಪುಂಜಿ ಮತ್ತು ಮಾಸಿನ್ರಮ್ನಲ್ಲಿ ಕೇವಲ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಸುಮಾರು ನಲವತ್ತೇಳು ಸೆಂಟಿಮೀಟರ್ ಅಂದ್ರೆ ನಾನ್ನೂರ ಎಪ್ಪತ್ತು ಮಿಲಿಮೀಟರ್ ಮಳೆ ಸುರಿದಿದೆ. ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಚಿರಾಪುಂಜಿ, ಮಾಸಿನ್ರಮ್ನಲ್ಲಿ ದಾಖಲೆಯ ಪ್ರಮಾಣದ ಮಳೆ ಸುರಿದಿದೆ. ನಾಗಾಲ್ಯಾಂಡ್ನಲ್ಲಿ ರಸ್ತೆಯಲ್ಲಿ ಚಲಿಸುತ್ತಿದ್ದ ಲಾರಿಯ ಮೇಲೆ ಬಂಡೆ ಕುಸಿದ ಪರಿಣಾಮ ಒಬ್ಬ ವ್ಯಕ್ತಿ ಪ್ರಾಣ ಕಳೆದುಕೊಂಡಿದ್ದಾನೆ. ಮಿಜೋರಾಂನಲ್ಲಿಯೂ ಭೂಕುಸಿತಕ್ಕೆ ಬಲಿಯಾದ ಆರು ಜನ. ತಗ್ಗು ಪ್ರದೇಶಗಳ ಜನರನ್ನ ಬೇರೆಡೆಗೆ ಸ್ಥಳಾಂತರಿಸಲು ಕ್ರಮ. ಅಸ್ಸಾಂ, ಅರುಣಾಚಲ ಪ್ರದೇಶ, ಮೇಘಾಲಯ, ನಾಗಾಲ್ಯಾಂಡ್ ರೀತಿಯೇ ಮಿಜೋರಾಂನಲ್ಲಿ ಭಾರೀ ಮಳೆ ಸುರಿತಾ ಇದೆ. ಧಾರಾಕಾರವಾಗಿ ಸುರಿಯುತ್ತಿರೋ ವರ್ಷಧಾರೆಯಿಂದಾಗಿ ಮಿಜೋರಾಂನಲ್ಲಿಯೂ ಭೂಕುಸಿತ ಸಂಭವಿಸಿದೆ. ಮಿಜೋರಾಂನಲ್ಲಿ ಸಂಭವಿಸಿದ ಭೂಕುಸಿತದಿಂದ ಇದಕ್ಕೂ ಮುನ್ನ ಅಪಾಯದ ಮಟ್ಟ ಮೀರಿ ಹರಿತಾ ಇತ್ತು. ಶನಿವಾರ ಸುರಿದ ಮಳೆಯಿಂದಾಗಿ ಕೆಲವೆಡೆ ಇಂಫಾಲ್ನ ಲಖೀಂಪುರ್ ಜಿಲ್ಲೆ ಒಂದರಲ್ಲೇ ಸುಮಾರು ನಲವತ್ತೆಂಟು ಸಾವಿರಕ್ಕೂ ಅಧಿಕ ಮಂದಿ ನೆರೆಯಿಂದ ತೊಂದರೆಗೆ ಒಳಗಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಳೆ ಆಗುತ್ತೆ ಅಂತ ಭಾರತೀಯ ಹವಾಮಾನ ಇಲಾಖೆ ಹೇಳಿದೆ. ಅಸ್ಸಾಂನ ಕೆಲವು ಜಿಲ್ಲೆಗಳಲ್ಲಿ ರೆಡ್ ಮತ್ತು ಆರೆಂಜ್ ಅಲರ್ಟ್ ನೀಡಲಾಗಿದೆ. ಉಳಿದ ಈಶಾನ್ಯ ರಾಜ್ಯಗಳಲ್ಲಿ ಆರೆಂಜ್ ಮತ್ತು ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ.
ಒಟ್ಟಾರೆಯಾಗಿ ಮುಂಗಾರಿನಲ್ಲಿ ವರುಣನ ಆರ್ಭಟ ಜೋರಾಗಿದೆ. ವರುಣ ಅಬ್ಬರಿಸ್ತಾ ಇರೋದ್ರಿಂದ ಜಗತ್ತಿನ ಹಲವೆಡೆ ಮರಣ ಮೃದಂಗ ಶುರುವಾಗಿದೆ. ಕೇರಳ ಮತ್ತು ಕರ್ನಾಟಕದಲ್ಲೂ ಮುಂಗಾರು ಮತ್ತಷ್ಟು ಅಬ್ಬರಿಸಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಈಗಾಗಲೇ ಮುಂಗಾರು ಅಬ್ಬರಕ್ಕೆ ಜನ ಕಂಗೆಟ್ಟು ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ವರುಣನ ಅಬ್ಬರ ಹೆಚ್ಚಾದ್ರೆ ಇನ್ನಷ್ಟು ಜನ ಮಳೆಗೆ ಬಲಿಯಾದ್ರೂ ಅಚ್ಚರಿ ಪಡೋ ಹಾಗಿಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.